ಇಪ್ಪತ್ತೊಂಬತ್ತು ಆಗಸ್ಟ್ ಇವತ್ತು ನಾನು ನಿಮಗೆ ಪೆರಿಕ್ಯುಲೇರಿಯಾ ಮತ್ತು ಹೊಸದಾಗಿ ಕಾಣಿಸ್ತಾ ಇರೋದನ್ನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನೋಡ್ಬೋದು, ಆ ಕಡೆ ಸೈಡೆಲ್ಲ ಏನು ಅಷ್ಟೊಂದು ಇದಾಗಿಲ್ಲ, ಬಟ್ ಈ ಸೈಡಲ್ಲಿ ಮಾತ್ರ ಒಂದು ಕಾಲು ಎಕರೆಯಷ್ಟು ಸ್ಪ್ರೆಡ್ ಆಗ್ತಾಯಿದೆ. ಸೊ ಇವತ್ತಿಗೆ ಹತ್ತು ದಿನದ ಮೇಲಾಗಿದೆ Nativo spray ಮಾಡಿ. ಸೊ ಹಾಗಾಗಿ ನಾನು ಮೊನ್ನೆ ಮಾಡಿರ್ತಕ್ಕಂತಹ ವೀಡಿಯೋದಲ್ಲಿರ್ತಕ್ಕಂತಹ ಎಲ್ಲ ಒಂದು ಔಷಧಿಗಳನ್ನು ಇದಕ್ಕೆ ಸಿಂಪಡಣೆ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ. ಸೊ ಇದರಲ್ಲಿ ಏನಂತ ಅಂದರೆ, ಫಸ್ಟಿಗೆ ನಾನು ಟಾಟಾ ಸರ್ಪ್ಲಸ್ಸು ಮತ್ತು ನೇಟಿವ್ ಯೂಸ್ ಮಾಡಿದ್ದು ಸ್ವಲ್ಪ ಕಡಿಮೆ ಡೋಸೇಜ್ ಇರುತ್ತೆ. ಬಟ್ ಇದು ಬಿ ಎ ಎಸ್ ಎಫ್ ಕಂಪ್ನಿದೇನಿದೆಯಲ್ಲ ಮೆರುವಿನೋ, ಇದು ಬಂದ್ಬಿಟ್ಟು ಹೈ ಮಾಲಿಕ್ಯೂಲ್ಸ್ ಇರುತ್ತೆ, ತುಂಬ ಸ್ಟ್ರಾಂಗ್ ಇರುತ್ತೆ. ಸೊ ಹಾಗಾಗಿ ಫಸ್ಟು ನಾನು ಏನಂದರೆ ಕಡಿಮೆ ಮಾಲಿಕ್ಯೂಲ್ಸ್ ಇರ್ತಕ್ಕಂತಹದ್ದನ್ನು ಸ್ಪ್ರೇಗಳು ಮಾಡಿಬಿಟ್ಟು ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡಿದೆ. ಆದಷ್ಟು ಕಂಟ್ರೋಲ್ ಆಗಿದೆ. ಸೊ ಇವಾಗ ಏನಂದರೆ ನೆಕ್ಸ್ಟು ನಾನು ರೊಟೇಷನ್ ಮಾಡೋ ಕಾರಣದಿಂದ ಸೊ ಮೆರಿವೋನ್ ಕಂಪ್ನಿದು ಅಲ್ಲ ಮೆರಿವೋನ್ ಯೂಸ್ ಮಾಡ್ತಾಯಿದ್ದೀನಿ, B A B A S F ಕಂಪ್ನಿದು. ಸೊ ಇದರ ಜೊತೆಗೆ ಟಾಟಾ ಸರ್ಪ್ಲಸ್ ಮತ್ತೆ ಯೂಸ್ ಮಾಡ್ತಾಯಿದ್ದೀನಿ. ಜೊತೆಗೆ ಒಂದು ಎನ್ ಪಿ ಕೆಲಿ ಹದಿಮೂರು ಸೊನ್ನೆ ನಲವತ್ತೈದು, ಹಾಗೆ ಅದ್ರ ಜೊತೆಗೆ ಒಂದು ಗಮ್ ಯೂಸ್ ಮಾಡ್ಕೊಂಬಿಟ್ಟು ನಾನು ಜೊತೆಗೆ ಒಂದು ಹುಳದ ಔಷಧಿ ಇಂಟಿಗರು ಸ್ಪ್ರೇ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಇವತ್ತು ನಮ್ಮ ಪುಣ್ಯಕ್ಕೆ ಮಳೆ ಕೂಡ ನಮಗೆ ಸಪೋರ್ಟ್ ಮಾಡ್ತಾಯಿದೆ. ಬಿಸಿಲು ಬಿದ್ದಿರೋ ಕಾರಣದಿಂದ ಈಗ ಆಲ್ರೆಡಿ ಒಂದು ಬ್ಯಾರಲು ಔಷಧಿ ಮಾಡಿದ್ದೀವಿ. ಇವರು ನಮ್ಮ ಮಾವ ಔಷಧಿನ ಸ್ಪ್ರೇ ಮಾಡೋದಕ್ಕೆ ಇವರು ನಮಗೆ ಸಪೋರ್ಟ್ ಕೊಡ್ತಾಯಿದ್ದಾರೆ. ಇವರಿಗೆ ಕೇಳ್ರಿ ಏನಾದ್ರು ಡೌಟ್ಸ್ ಇದ್ದರೆ.
ನಾನೇನು ಹೇಳಪ್ಪ, ನೀನೇ ಹೇಳ್ಬೇಕೆಲ್ಲ.
ಹಾಂ, ಸೊ ಇವತ್ತಿಂದ ಒಂದು ಟೆನ್ ಡೇಸ್ ಆದಮೇಲೆ ಏನು ಡಿಫ್ರೆನ್ಸ್ ಆಗಿದೆ ಅಂತ ನಿಮಗೆ ಮತ್ತೊಂದು ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ಸೊ ಮೊನ್ನೆ ಆಗಿರ್ತಕ್ಕಂತಹ ರೆಡಿಮಲ್ ಗೋಲ್ಡ್ ಸ್ಪ್ರೇ ಮಾಡಿರ್ತಕ್ಕಂಥ ಅಥವಾ ಡ್ರೆಂಚ್ ಮಾಡಿರ್ತಕ್ಕಂಥದ್ದು ನೋಡ್ಬೋದು ನೀವು. ಮತ್ತೆ ಅದು ಏನು ಸ್ಪ್ರೆಡ್ ಆಗಿಲ್ಲ, ಅಲ್ಲಿಗೆ ಸ್ಟಾಪ್ ಆಗಿದೆ. ಸೊ ಇದೇ ಥರ ನೀವು ಜಾಸ್ತಿ ಹೋಪ್ ಕಳ್ಕೊಬೇಡಿ, ಆದಷ್ಟು ಇನ್ ಟೈಮಲ್ಲಿ ವರ್ಕ್ ಮಾಡಿ. ರೋಗ ಬಂದಮೇಲೆ ಸ್ಪ್ರೇ ಮಾಡೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ಸ್ವಲ್ಪ ನಿಮಗೆ ರೋಗ ರೋಗ ಕಾಣ್ತು ಅಂದ ತಕ್ಷಣವೇ ನೀವು ಇಮ್ಮಿಡಿಯೇಟಾಗಿ ಸ್ಪ್ರೇಗಳನ್ನು ಮಾಡಬೇಕು. ಆವಾಗ ಮಾತ್ರ ನಿಮಗೆ ರೋಗನ ಹತೋಟಿಯಲ್ಲಿ ಇಟ್ಕೊಳೋದಕ್ಕೆ ಸಾಧ್ಯ. ಇಲ್ಲ ನಾನು ರೋಗ ಬಂದಮೇಲೆ ಸ್ಪ್ರೇ ಮಾಡ್ತೀನಿ ಅಂದರೆ ಅದು ಯೂಸ್ ಇಲ್ಲ. ಸೊ ಈ ಸಲ ರೇಟ್ ಸ್ವಲ್ಪ ಜಂಪ್ ಆಗೋ ಒಂದು ಎಲ್ಲ ಲಕ್ಷಣ ಇದೆ. ಯಾರ್ದ್ಯಾರ್ದು ಚೆನ್ನಾಗಿದೆ ಅವರೆಲ್ಲರೂ ಕೂಡ ಉಳಿಸ್ಕೊಳೋದಕ್ಕೆ ಪ್ರಯತ್ನ ಪಡಿ. ಈ ಸಲ ಸ್ವಲ್ಪ ಮರಿಗಳ ಸಂಖ್ಯೆ ಕಡಿಮೆ ಇರ್ಬೋದು, ಬಟ್ ಈಲ್ಡ್ ಸ್ವಲ್ಪ ಕಡಿಮೆ ಇದ್ದರೂ ಪರವಾಗಿಲ್ಲ. ಶುಂಠಿನ ಉಳಿಸ್ಕೊಳ್ಳಿ, ಜಾಸ್ತಿ ತಲೆಗೆಡಿಸ್ಕೊಬೇಡಿ. ಈ ಸಲ ರೇಟ್ ಸಿಕ್ಕೇ ಸಿಗುತ್ತೆ. ಯಾಕೆಂದರೆ ತುಂಬ ಕಡೆ ಆಲ್ರೆಡಿ ಶುಂಠಿ ಹೋಗಿರೋದ್ರಿಂದ ಈಲ್ಡ್ ಸು ಕೂಡ ಕಡಿಮೆ ಇರೋದ್ರಿಂದ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಮ್ಯಾಚ್ ಆಗೋದಿಲ್ಲ. ಆದ ಕಾರಣ ಪ್ರೈಸಿಂಗ್ ಸ್ವಲ್ಪ ಹೈಕ್ ಆಗೋ ಎಲ್ಲ ಚಾನ್ಸಸ್ ಇದೆ ಅಂತ ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. Okay, thank you.